Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಅಮ್ಮನ ಊರಲ್ಲಿ ವಿಡಿಯೋ ಮಾಡ್ತಾ ಇರೋದು ನೆಕ್ಸ್ಟ್ ಡೇ. ಅಪ್ಪ ಮತ್ತು ತಮ್ಮ ಮತ್ತು ಅಮ್ಮ ಮೂರು ಜನ ಕೂಡ ಆರು ಗಂಟೆಗೆ ಎದ್ದು ಕೆಲಸಕ್ಕೆ ಹೋಗ್ತಾರೆ. ಅದಕ್ಕೆ ಅಮ್ಮ ಹೊರ್ಗಡೆ ಕೆಲಸ ಮಾಡ್ತಾಯಿತ್ತು, ಪಾತ್ರೆ ಎಲ್ಲ ತೊಳಿತಾ ಇತ್ತು. ನಾನು ಮಲಗಿದ್ದೆ. ನಮ್ಮಪ್ಪ ಅಮ್ಮಂಗೆ ಬೈತಾಯಿದ್ರು, ಟೈಮ್ ಆಗ್ತಾಯಿದೆ, ಬಸ್ ಹೊರಟೋಗ್ಬಿಡುತ್ತೆ, ಬಂದು ಕಾಫಿ ಮಾಡ್ಬಾ ಅಂತ. ಅದಕ್ಕೆ ನಾನೇ ಎದ್ದು ಬಂದು ಕಾಫಿ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಆಲ್ರೆಡಿ ಅಮ್ಮ ಎಲ್ಲ ಕೆಲಸನ ಮಾಡಿದ್ದಾರೆ, ಅಡುಗೆ ಕೂಡ ಮಾಡಿದ್ದಾರೆ. ಬಟ್ ಸಾಂಬಾರು ನೆನ್ನೆದೇ ಇದೆ, ಮಟನ್ ಸಾಂಬಾರು ಚಿಕನ್ ಎಲ್ಲ ಇದೆ. ಅದಕ್ಕೆ ಇಡ್ಲಿ ಮಾಡಬೇಕು ಅಷ್ಟೇ. ನೆನ್ನೆನೇ ದೋಸೆ ಹಿಟ್ಟೆಲ್ಲ ನಾನೇ ರುಬ್ಬಿ ಇಟ್ಟಿದ್ದೆ. ಈ ಕಡೆ ಅಪ್ಪಂಗೆ ಟೈಮ್ ಆಗ್ತಾಯಿತ್ತಲ್ಲ, ಅದಕ್ಕೆ ಎದ್ದು ಬಂದು ಕಾಫಿ ಮಾಡ್ತಾಯಿದ್ದೀನಿ. ಈಗ ಕಾಫಿ ಕೂಡ ಮಾಡಿಕೊಟ್ಟೆ, ಮತ್ತು ಮಕ್ಕಳಿಗೆ ಹಾಲು ಕೂಡ ಕಾಯಿಸ್ಕೊಟ್ಟೆ. ಅವರಂತೂ ನಮ್ಮ ಮನೇಲಿ ಅಲ್ಲಿ ಟಿ ವಿ ಇಲ್ಲ, ಮಕ್ಕಳು ಸರಿಯಾಗಿ ಓದಲ್ಲ ಅಂತ ನಾವು ಟಿ ವಿ ಕೂಡ ತಂದಿಲ್ಲ. ಇಲ್ಲಿ ಬಂದ ತಕ್ಷಣ ಬರೀ ಗೊಂಬೆ ಆಟ ಗೊಂಬೆ ಆಟ ಅಂತ ಹಾಕ್ಕೊಂಡು ನೋಡ್ತಾನೆ ಇರ್ತಾರೆ ಟಿ ವಿನ. ಈ ಕಡೆ ಹಾಲು ಕಾಯಿಸ್ಕೊಟ್ಬಿಟ್ಟು ಅಪ್ಪಂಗೆ ಕಾಫಿ ಕೂಡ ಕೊಟ್ಟೆ. ಅಮ್ಮಂಗೂ ಕೂಡ ಕಾಫಿ ಕೊಡ್ತೀನಿ ಬಾ ಅಂತ ಹೇಳಿದೆ, ಬೇಡ ಆಮೇಲೆ ಕುಡಿತೀನಿ ಅಂತ ಹೇಳಿದ್ರು. ಈ ಕಡೆ ಅಮ್ಮ ಕೆಲಸಕ್ಕೆ ಅಂತ ಹೋಗ್ತಾ ಇದ್ದಾರೆ. ನನ್ನ ಮಗ ನನ್ನ ಮೇಲೆ ಎಷ್ಟು ಚಾಡಿ ಹೇಳ್ತಾ ಇದ್ದಾನೆ ಅಂದರೆ, ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ತುಂಬ ಅಂದರೆ ತುಂಬ ನನ್ನ ಮೇಲೆ ಚಾಡಿ ಹೇಳ್ತಾ ಇದ್ದಾನೆ. ಒಂದೇಟು ಹೊಡೆಯಲ್ಲ ನಾನು, ನನ್ನ ಹಸ್ಬೆಂಡ್ ಕೂಡ ಇಬ್ಬರು ಮಕ್ಳಿಗೂ ಕೂಡ ಹೊಡೆಯಲ್ಲ, ಬರೀ ಬೆದರಿಸ್ತಾರೆ ಅಷ್ಟೇ. ನಾನು ಒಂದು ಏಟು ಎತ್ತು ಕೈ ಎತ್ತು ಹೊಡೆಯಲ್ಲ, ಮತ್ತು ನನ್ನ ಮ ನಮ್ಮ ಹಸ್ಬೆಂಡ್ ಕೂಡ ಹೊಡೆಯಲ್ಲ. ಆದರೆ ನನ್ನ ಮಗ ಏನು ಕೆಲ್ಸಕ್ಕೆ ಹೊಂಟೋಗ್ಬಿಡುತ್ತೆ ಅಂತ ಯಾವ ಥರ ಹೇಳ್ತಾ ಇದ್ದಾನೆ ಅಂದರೆ, ಹೋಗಬೇಡ ಅಮ್ಮ, ಇದು ಮಮ್ಮಿ ಹೊಡಿತಾಳೆ ಸಿಕ್ಕಾಪಟ್ಟೆ, ನನಗಂತೂ ಅಷ್ಟೊಂದು ಹೊಡಿತಾಳೆ, ನೀನು ಹೋದ್ಮೇಲೆ ಹೋಗಬೇಡ ಹೋಗಬೇಡ ಅಂತ ಹೇಳ್ತಾ ಇದ್ದಾನೆ. ಎಷ್ಟು ಸುಳ್ಳು ಹೇಳ್ತಾ ಇದ್ದಾನೆ ನೋಡಿ. ಅಜ್ಜಿ ತಾತ ಕಂಡ ತಕ್ಷಣ ಎಷ್ಟು ಚಾಡಿ ಹೇಳ್ತಾರೆ ಅಂದರೆ ಈ ಮೊಮ್ಮಕ್ಕಳುಗಳು. ನಿಮ್ಮನೇಲೂ ಹೀಗೇನೆ ಏನೋ ಗೊತ್ತಿಲ್ಲ, ಬಟ್ ನಮ್ಮನೇಲಂತೂ ಹಾಗೇನೆ ಫೋನ್ ಫೋನ್ ಮಾಡಿದ್ರು ಕೂಡ ನನ್ನ ಮೇಲೆ ಅವ್ವ ಮಮ್ಮಿ ಹೊಡಿತಾಳೆ ಮಮ್ಮಿ ಹೊಡಿತಾಳೆ ಅಂತ ಹೇಳ್ತಾನೆ ಇರ್ತಾರೆ. ಈ ಕಡೆ ನಮ್ಮ ಹಸ್ಬೆಂಡು ಬರ್ತೀನಿ ಅಂತ ಹೇಳೇ ಇರಲಿಲ್ಲ. ನೀನೇ ಬರಬೇಕು, ನೀನು ಈ ಕಡೆಯಿಂದ ಒಬ್ಬಳೇ ಹೇಗೆ ಹೋಗಿದ್ಯೋ ಅದೇ ಥರ ಆ ಕಡೆಯಿಂದ ನೀನು ಒಬ್ಬಳೇ ಬರಬೇಕು, ನಾನಂತೂ ನಿನ್ನ ಕರ್ಕೊಂಡು ಬರೋಕ್ಕೂ ಬರಲ್ಲ ಏನೂ ಬರಲ್ಲ, ಬೇಕಾದರೆ ಬಾ, ಬೇಡದೇ ಇದ್ದರೆ ಅಲ್ಲೇ ಇರು ನೀನು ಅಂತ ಹೇಳಿದ್ರು. ಆಯಿತು ಬಿಡು, ನಾನು ಬರೋದೇ ಇಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದೆ. ಬಟ್ ಅವರು ಬಂದು ಸರ್ಪ್ರೈಸ್ ಕೊಟ್ಟರು. ನಾನು ಎರಡು ದಿನ ಇರೋಣ ಅಂದ್ಕೊಂಡು ಬಂದೆ, ನೆಮ್ಮದಿಯಾಗಿ ಇರಿಸೋದೇ ಇಲ್ಲ ನೀನು, ಇನ್ನೂ ಬಂದು ಎರಡು ದಿನ ಆಗಿಲ್ಲ ಆಗಲೇ ಬಂದು ಕರ್ಕೊಂಡು ಹೋಗ್ತಾ ಇದೀಯಾ, ಹಾಗೆ ಹೀಗೆ ಅಂತ ಬೈತಾ ಇದ್ದೆ. ಬಟ್ ಈ ಕಡೆ ಮನೆಗೆ ರೇಷನ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಮತ್ತು ನನಗೆ ಹಣೆಗೆ ಇಟ್ಕೊಳ್ಳೋಕ್ಕೆ ಸ್ಟಿಕ್ಕರು, ಕುಂಕುಮ ಏನೂ ಇರಲಿಲ್ಲ, ಪ್ರತಿಯೊಂದು ಕೂಡ ಫುಲ್ ಖಾಲಿ ಆಗಿಬಿಟ್ಟಿತ್ತು ನನಗೆ. ಅದಕ್ಕೆ ನಮ್ಮೂರಲ್ಲಿ ಯಾವುದೇ ಜ್ಯುವೆಲರೀಸ್ ಶಾಪ್ ಆಗಲಿ ಮತ್ತು ಫ್ಯಾನ್ಸಿ ಸ್ಟೋರ್ ಸ್ಟೋರ್ ಆಗಲಿ ಮತ್ತು ರೇಷನ್ ಅಂಗಡಿಗಳು ಯಾವ ಅಂಗಡಿ ಕೂಡ ನಮ್ಮ ಊರ ಕಡೆ ಇಲ್ಲ. ಅದಕ್ಕೆ ನಾನು ಇಲ್ಲೇ ಅಮ್ಮನೂರಿಗೆ ಬಂದಾಗ ನನಗೆ ಏನು ಬೇಕೋ ಪ್ರತಿಯೊಂದು ಕೂಡ ತೊಗೊಂಡು ಹೋಗ್ತಾ ತಗೊಂಡು ಹೋಗ್ತೀನಿ. ನೋಡ್ತಾ ಇರ್ಬೋದು ನಮ್ಮೂರಲ್ಲಿ ಯಾವ್ಯಾವ ಥರ ಏನೇನು ಅಂಗಡಿಗಳಿದೆ ಅಂತ. ನಮ್ಮೂರಲ್ಲಿ ಯಾವುದು ಇಲ್ಲ ಅನ್ನೋ ಹಾಗಿಲ್ಲ, ಒಂಥರ ಸಿಟಿ ಥರ ನಮ್ಮೂರು. ದಿನಸಿ ಅಂಗಡಿ ಆಗಿರ್ಬೋದು, ಜ್ಯುವೆಲರಿ ಶಾಪ್ ಆಗಿರ್ಬೋದು, ಮತ್ತು ಫ್ಯಾನ್ಸಿ ಸ್ಟೋರ್ ಆಗಿರ್ಬೋದು, ಮತ್ತು ಬಟ್ಟೆ ಅಂಗಡಿ, ಮತ್ತು ಮನೆಗೆ ಬೇಕಾಗಿರೋ ಪೈಪು, ಏನೇನೋ ಪೇಂಟು ಎಲ್ಲ ಪ್ರತಿಯೊಂದು ಕೂಡ ಇದೆ. ಈ ಕಡೆ ಅಮ್ಮ ಮತ್ತು ನನ್ನ ಮಗಳು ಇಬ್ಬರು ಕೂಡ ನಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ಜ್ಯುವೆಲರಿ ಅಂಗಡಿ ಹತ್ರ. ನಾನು, ನನ್ನ ಮಗನ ಮತ್ತು ನಮ್ಮ ಹಸ್ಬೆಂಡ್ ಮೂರು ಜನ ಮಾತ್ರ ಬೈಕಲ್ಲಿ ಬಂದು ಅವರು ನಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಇದು ನಮ್ಮೂರು ಸರ್ಕಲ್ ನೋಡಿ ಎಷ್ಟು ಸೂಪರಾಗಿದೆ ಅಲ್ವಾ. ನನಗೆ ನಮ್ಮ ಹಸ್ಬೆಂಡ್ ಊರಿಗಿಂತ ನಾನು ಹುಟ್ಟಿ ಬೆಳೆದಿದ್ದು ಊರು ಕಂಡ್ರೆ ನನಗೆ ತುಂಬ ಇಷ್ಟ. ಈ ಕಡೆ ಅಮ್ಮ ಕೂಡ ನಡ್ಕೊಂಡು ಬಂದರು. ಈ ಕಡೆ ನಮ್ಮ ಹಸ್ಬೆಂಡ್ ಯಾವಾಗಲೂ ಫೋನ್ ಇಟ್ಕೊಂಡಿರ್ತೀಯ, ನಿನಗೆ ನೆಕ್ಸ್ಟ್ ಟೈಮ್ ನಿನಗೆ ಕರೆನ್ಸಿನೂ ಹಾಕಿಸಲ್ಲ ಏನೂ ಹಾಕಿಸಲ್ಲ, ಅದು ಹೇಗೆ ವೀಡಿಯೋ ಮಾಡ್ತೀಯ ಮಾಡು, ಎಲ್ಲೋದ್ರೂ ವೀಡಿಯೋ ಫೋನು ವೀಡಿಯೋ ಫೋನು ಅಂತ ಬೈತಾ ಇದ್ದಾರೆ. ಈ ಕಡೆ ಅಮ್ಮ ಕೂಡ ಬಂದರು. ಜ್ಯುವೆಲರಿ ಶಾಪ್ಗೆ ಯಾಕೆ ಬಂದಿದ್ದೀನಿ ಅಂದರೆ, ಒಂದು ಸ್ವಲ್ಪ ಏನೋ ಸ್ವಲ್ಪ ಕೆಲಸ ಇತ್ತು ನನಗೆ, ಸುಮಾರು ದಿನ ಆಗಿಬಿಟ್ಟಿತ್ತು. ಮೂಗ್ಬಟ್ಟು ಮತ್ತು ಸೈಡ್ ಬೆಟ್ಟು ಎರಡೂ ಕೂಡ ಮುರಿದೋಗಿತ್ತು. ನಮ್ಮ ಹಸ್ಬೆಂಡ್ ಬೈತಾಯಿದ್ರು, ಎಷ್ಟು ಅಂತ ತಗೊಳಕ್ಕಾಗುತ್ತೆ ನಿನಗೆ, ಯಾವಾಗಲೂ ಮುರ್ಕೊಳ್ತಾನೆ ಇರ್ತೀಯಲ್ಲ ನೀನು, ನಾನಂತೂ ಇನ್ನೊಂದು ಸಲ ತಗೊಡಲ್ಲ ಅಂತ ಹೇಳಿದರು. ಅದಕ್ಕೆ ಅಮ್ಮನ ಹತ್ರ ತೆಗೆಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಆದರೆ ಅಮ್ಮನ ದುಡ್ಡಲ್ಲಿ ತಗೊಳ್ಳಿಲ್ಲ, ನಮ್ಮ ಹಸ್ಬೆಂಡೇ ದುಡ್ಡು ಕೊಟ್ಟರು. ಸೈಡ್ ಬೆಟ್ಟು ಮತ್ತು ಮೂಗ್ಬಟ್ಟು ತಗೊಂಡು. ಮತ್ತು ನಮ್ಮಮ್ಮ ರೈಟ್ ಕೂಡ ಕೇಳಿದ್ರು. ನಾವು ಈಗ ಒಂದು ಸ್ವಲ್ಪ ದಿನದಲ್ಲಿ ಕೇಳಿದಾಗ ಏಳು ಎಂಟು ಸಾವಿರದ ಎಷ್ಟೋ ಇತ್ತು, ಈಗ ಒಂಬತ್ತು ಸಾವಿರದ ಇನ್ನೂರೈವತ್ತೋ ಏನೋ ಹೇಳಿದ್ರು. ಸಿಕ್ಕಾಪಟ್ಟೆ ಚಿನ್ನದ ರೇಟು ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಅಂತೂ ಆಗ್ತಾನೇ ಇಲ್ಲ. ಅದಕ್ಕೆ ನಮ್ಮ ಮನೆಯವ್ರಿಗೆ ಸುಮ್ಮನೆ ತಮಾಷೆಗೆ, ನನಗೆ ಅಂತ ನೀನು ಏನು ಮಾಡಿಸ್ಕೊಟ್ಟಿದ್ಯಾ ಮಾಡಿಸ್ಕೊಡು ಏನಾದರೂ ಒಂದು ಅಂತ ಕೇಳಿದೆ. ನಿಂಗೇನು ಮಾಡಿಸ್ಕೊಡೋದು ಇಲ್ಲ, ಏನೂ ಇಲ್ಲ, ನನ್ನ ಕೈಲಿ ಆಗೋದು ಇಲ್ಲ, ನಡಿ ನಿಂಗೇನು ಬೇಕೋ ಅದು ತೊಗೊಂಡು ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ಈ ಕಡೆ ಜ್ಯುವೆಲರಿ ಶಾಪಿಂದ ಬಂದು ಈ ಕಡೆ ಸ್ಟೋರ್ಗೆ, ಫ್ಯಾನ್ಸಿ ಸ್ಟೋರ್ಗೆ ಅಂತ ಬಂದಿದ್ದೀನಿ. ನನಗೆ ಹಣೆಗೆ ಇಟ್ಕೊಳ್ಳೋಕ್ಕೆ ಸ್ಟಿಕ್ಕರು ಫುಲ್ ಖಾಲಿಯಾಗಿತ್ತು. ಯಾವಾಗಲೂ ನಾನು ಒಂದು ಬಾಕ್ಸಷ್ಟು ತೆಗೆದು ಬಾಕ್ಸಲ್ಲಿ ತುಂಬಿ ಇಟ್ಕೊಳ್ತಿದ್ದೆ. ನನ್ನ ಮಗಳು ಈಗ ಸ್ಕೂಲ್ ಇಲ್ಲದೆ ಇಲ್ವಾ ಅಲ್ವಾ, ಅದಕ್ಕೆ ಮನೇಲೇ ಇರ್ತಾಳೆ ಅಲ್ವಾ, ಎತ್ಕೊಂಡು ಎತ್ಕೊಂಡು ಸುಮ್ಮನೆ ಹಾಳು ಮಾಡ್ತಾನೆ ಇರ್ತಾಳೆ, ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಈ ಕಡೆ ಸ್ಲಿಪ್ಪರ್ ಕೂಡ ಇದೆ. ಈ ಕಡೆ ನಮಗೆ ಏನು ಬೇಕೋ ನೇಲ್ ಪಾಲಿಸ್ ಇರ್ಬೋದು, ಸ್ಟಿಕ್ಕರ್ ಇರ್ಬೋದು, ಬಳೆ, ಮತ್ತು ನಮಗೇನು ಹುಡುಗಿಯರಿಗೆ ಏನೇನು ಬೇಕೋ ಪ್ರತಿಯೊಂದು ಕೂಡ ಇಲ್ಲಿ ಇದೆ. ನನಗೆ ಏನೇ ಬೇಕು ಅಂದರೂ ಕೂಡ ಇದೇ ಶಾಪ್ಗೆ ಬಂದು ನಾನು ತಗೊಂಡು ಹೋಗ್ತೀನಿ.
ನನಗೆ ಹಣೆಗೆ ಹಾಕೊಳ್ಳೋಕ್ಕೆ ಸ್ಟಿಕ್ಕರ್ ಇರಲಿಲ್ಲ. ಜಾಸ್ತಿ ಏನು ನಾನು ಅಷ್ಟೇನು ನಾನು ಒಂದು ಮೇಕಪ್ಪು ಮಾಡ್ಕೊಳ್ಳೋದು ಆ ಥರ ಏನು ನಾನು ಆಸೆ ಪಡಲ್ಲ. ನಾನು ಏನೇ ಇದ್ದರೂ ಒಂದು ಸ್ಟಿಕ್ಕರು, ಒಂದು ಸ್ವಲ್ಪ ಕುಂಕುಮ ಇಟ್ಕೊಳ್ತೀನಿ ಅಷ್ಟೇ. ಮತ್ತು ನಮ್ಮ ಹಸ್ಬೆಂಡು ಹೇಗೆ ಗೊತ್ತಾ, ಅವ್ರಿಗೆ ಯಾವಾಗಲೂ ಹಣೆಲಿ ಸ್ಟಿಕ್ಕರ್ ಇಟ್ಟಂಗೆ ಇರಬೇಕು. ಸ್ಟಿಕ್ಕರ್ ಇಟ್ಕೊಳ್ಳಿಲ್ಲ ಅಂದರೆ ಸಿಕ್ಕಾಪಟ್ಟೆ ಬೈತಾರೆ. ಅದಕ್ಕೋಸ್ಕರ ನಾನು ಊರಿಗೆ ಬಂದಾಗೆಲ್ಲ ನಾನು ಜಾಸ್ತಿ ಸ್ಟಿಕ್ಕರ್ ಮೇಲೆ ನಾನು ಇಷ್ಟಪಡ್ತೀನಿ. ಮತ್ತು ನೇಲ್ ಪಾಲಿಸ್ ಕಂಡ್ರೆ ನನಗೆ ತುಂಬ ಇಷ್ಟ. ನೇಲ್ ಪಾಲಿಸ್ ಯಾವ ಕಲರ್ ಬೇಕು ಅದನ್ನು ತಗೊಂಡೆ. ಆದರೆ ಹಾಕ್ಕೊಳ್ಳಲ್ಲ, ಸುಮ್ಮನೆ ತೆಗೆದು ತೆಗೆದು ಇಟ್ಕೊಳ್ತೀನಿ, ಹಾಕ್ಕೊಳ್ಳಲ್ಲ ಏನಿಲ್ಲ. ಅದು ಫುಲ್ಲು ಗಟ್ಟಿಯಾಗಿಬಿಡುತ್ತೆ, ಬಿಸಾಕ್ತೀನಿ. ಮತ್ತೆ ಊರಿಗೆ ಬಂದಾಗ ಮತ್ತೆ ತಗೊಂಡು ಹೋಗ್ತೀನಿ. ಆದರೆ ಯೂಸ್ ಮಾಡಲ್ಲ ಜಾಸ್ತಿ ನಾನು. ಸ್ಟಿಕ್ಕರ್ ಮಾತ್ರ ತುಂಬ ಇಷ್ಟಪಡ್ತೀನಿ ನಾನು. ಸ್ಟಿಕ್ಕರ್ ಕಂಡ್ರೆ ನನಗೆ ಹಣೆಗೆ ಇಟ್ಕೊಳ್ಳೋಕ್ಕೆ ನನಗೆ ತುಂಬ ಇಷ್ಟ. ಅದಕ್ಕೆ ನನಗೆ ಏನು ಬೇಕೋ ಎಲ್ಲನೂ ತಗೊಂಡು
ಹೋಗೋಣ ಅಂದರೆ ನನ್ನ ಮಗ ಬಿಡೋದೇ ಇಲ್ಲ. ಮಮ್ಮಿ ನೀ ಮಾತ್ರ ಎಲ್ಲನೂ ತಗೊಳ್ತೀಯಾ, ನಿನ್ನ ಮಗ್ಳಿಗೆ ತಗೊಡ್ತೀಯ, ನನಗೆ ಮಾತ್ರ ಏನೂ ತಗೊಡಲ್ಲ, ನನಗೇನಾದರೂ ತಗೊಡು ಅಂತ ಹಠ ಮಾಡ್ತಾಯಿದ್ದ. ಆಮೇಲೆ ಅವನಿಗೂ ಕೂಡ ಒಂದು ಏನೋ ಬಾಲೋ ಏನೋ ತಗೊಟ್ಟು ತಗೊಟ್ಬಿಟ್ಟು ಈಗ ಮನೆಗೆ ಅಂತ ವಾಪಸ್ ಹೋಗ್ತಾ ಇದ್ದೀವಿ. ಬೆಳಗ್ಗೆಗೆ ನಾನು ಊರಿಗೆ ಹೋಗಬೇಕು, ಅದಕ್ಕೋಸ್ಕರ ನನಗೆ ಏನು ಬೇಕು ಮನೆಗೆ ರೇಷನ್ ಮತ್ತು ನನಗೆ ಏನು ಬೇಕು ಎಲ್ಲ ಪ್ರತಿಯೊಂದು ಕೂಡ ತಗೊಂಡಿದ್ದೀನಿ. ಈ ಕಡೆ ಮನೆಗೆ ಅಂತ ವಾಪಸ್ ಹೋಗ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವೀಡಿಯೋ. ಮನೆಗೆ ಬಂದು ಈ ಕಡೆ ನಮ್ಮ ಹಸ್ಬೆಂಡು ಮಲಗಿದ್ದಾರೆ, ಈ ಕಡೆ ಅಮ್ಮ ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿದರು. ಈಗ ಊಟ ಮಾಡಿಕೊಂಡು ಕೂತ್ಕೊಂಡಿದ್ದೀವಿ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆಗಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.